ಇಲ್ಲಿ ಭಾರಿ ಐತಿ ನೋಡ್ರಿ ಈ ಅದೊಂದು ಲೈನ್.
ಏ ಮಾಲೆ ಏನು ಸರ ಜಬರ್ದಸ್ತ್ ಬಿದ್ದದ.
ಮೊದಲು ಒಟ್ಟ ಯಾವ ಗೊಬ್ಬರ ಹಾಕಿಲ್ರಿ.
ಹಾಂ ರೀ.
ಹ್ಞೂ ತಳಲಿಂತ ಯಾವ ಹಾಕಿಲ್ರಿ.
ಪೂರ್ತಿ ಅದ್ರ ಮ್ಯಾಗೆ ಮಾಡ್ತೀರಿ ನೀವು?
ಹ್ಞೂ ದನಗಳ ಮಾಹಿತಿ ಇಲ್ರಿ ನನಗೆ ಮೊದಲ.
<laughs>
ಈ ಇದೇ ಈ ಪಡ ಮಾಡಿಂದ ಒಂದು ಸ್ವಲ್ಪ ಈ ದ್ರಾಕ್ಷಿ ರೀ ಹೊಲ ಅನ್ನೋದು ಗೊತ್ತಾಗೈತ್ರಿ ನನಗೆ.
ಹಾಂ.
ಮೊದಲು ಕೆಟ್ಟ ನಾವು ಬರೇ ಹೊರಗ ರೀ ಚೈನಿ ಮಾಡ್ಕೋತ ಅಡ್ಡಾಡೋದು ಬರೇ ನಮ್ಮ ತಮ್ಮನ ಮಾಡ್ತಿದ್ದ ಒಟ್ಟು ರೀ.
<laughs>
ಈಗ ಬ್ಯಾರೆ ಆಗಿಂದ ಇದು ಮಾಡಕತ್ತೇವ್ರಿ.
ದನ ಗೊಬ್ಬರ ಹಾಕದ್ರಿ.
ಹ್ಞೂ ಗೊಬ್ಬರ ತರಿಸ್ತೇವೆ ರೀ, ಕುರಿ ಗೊಬ್ಬರ ಸಿಗ್ತೈತಿ. ಫೋನ್ ಯಾವ್ದು ಭಾರಿ ಐತಲ್ಲ ಇದು,
ಇದು ಸ
ಎಕ್ದಮ್ ಕನ್ನಡಿ ಹಿಡ್ದಂಗೆ ಆಕತ್. ಎಲಿ ಗಿಲಿ ಭಾರಿ ಖತರ್ನಾಕ್ ಬರ್ತಾವ್ರಿ ನಿಮ್ಮ ಈ ಪಡ.
ಏ ಬೇಪಾನ್ ಬರ್ತದೆ ರೀ ಅದಕ್ಕೆ ಔಷಧಕ್ಕೆ ರೀ.
ಹ್ಞೂ ಆ ಎಲಿ ನೋಡ್ರಿ ಎಷ್ಟು ಟಗಲ್ ಐತಿ ನೋಡ್ರಿ ಇದು.
ಹೌದು ರೀ.
ಎಲಿನ ಮೇನ್ ರೀ ಇವಕ್ಕೆ.
ಎಲೆ ನಿಮೇನು ರೀ, ಎಲೆ ಹೆಂಗೆ ಇರ್ತದೆ ಹಂಗೆ ಆಹಾರ ಇದು ಆಗ್ತದೆ.
ನೋಡ್ರಿ ಎಲ್ಲ ಎಟ್ಟಿಟ್ಟ ಯಾವ ನಮ್ನೆ ಅದಾವ ಇಷ್ಟು ಟಗಲ್ ಇನ್ನ ಒಳಗೆ ಟಗಲ್ ಅದಾವ ರೀ.
<laughs> ಹೌದು.
ಮತ್ತು ಭಾರಿ ಬಿರ್ಸಕ್ಕ ರೀ ಎಲಿನೂ ಅಗಲ್ ಹಾಕದ ದಪ್ಪ ಹಾಕದ ರೀ.
ಅಗಲ ಆಕ್ಕೈತೆ ರೀ, ಬಿರ್ಸು ಆಕ್ಕೈತಿ.
ಅವನು ಬಂದು ಎಲಿ ಗಿಲಿ ನೋಡಿ ಯಾ ಏನು ಬಿಟ್ರಿ ಹಂಗೆ ಹಿಂಗೆ ಕೇಳವ್ರಿ.
ಹಾಂ ರೀ. ಹಾಂ.
ಹೇಳಿದೆ, ಆದ್ರೆ ಅವರು ತಮ್ಮ ಇದಕ್ಕೆ ಹೇಳೋರು ಕೆಮಿಕಲ್ ಹೆಚ್ಚು ಯೂಸ್ ಮಾಡ್ತಾರೆ.
ಏ ಅವ್ರು ತಮ್ಮದೇ ತಾವು ಹೇಳೋರು ರೀ.
ಇಲ್ಲಿಗಿಂತ ರೋಡಿನ ಕಡೆ ಗೊನಿ ಭಾಳ ಅವ ರೀ.
ಹಾಂ ರೀ.